ಕುಂಬಾರಗುಂಡಿಯ ಸಂಘದ ಪದಾಧಿಕಾರಿಯಾಗಿ ಜನರಲ್ ಸೆಕ್ರೆಟರಿ ಆಗಿದ್ದೇನೆ ಇಲ್ಲಿ ಸೇರಿರುವಂತ ನಮ್ಮ ಸಂಘದ ಪದಾಧಿಕಾರಿಗಳು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರುಗಳು ಮತ್ತು ಪ್ರಧಾನ ಕಾರ್ಯದರ್ಶಿಗಳು ಎಲ್ಲರೂ ಸೇರಿ ನಾವು ಈ ಕೋದಂಡರಾಮ ಭಜನೆ ಮಂದಿರವನ್ನು ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಸ್ವಾತಂತ್ರ್ಯ ಬರೆದಿರೋ ಮೊದಲೇ ಈ ಕೋದಂಡರಾಮ ಭಜನೆ ಮಂದಿರವನ್ನು ಇದರ ಮುಂಭಾಗದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ವಿ ಅದು ನಾವಲ್ಲ ನಮ್ಮ ಹಿರಿಯರು ನಮ್ಮ ಬಡವಣೆಯ ಹಿರಿಯರಾದ ಆ ಗಂಗಪ್ಪನವರು ಕೊಲ್ಲಪ್ಪನವರು ನರಸಪ್ಪನವರು ಮತ್ತೆ ಇಲ್ಲಿರುವಂತ ಎಲ್ಲ ನಮ್ಮ ಕುಂಬಾರಗುಂಡಿ ಬಡವಣೆಯ ಅವರ ತಂದೆ ತಾಯಿಗಳು ಮತ್ತೆ ಅವರ ತಾತ ಮುತ್ತಾದಿರು ಇಲ್ಲಿ ವಾಸವಾಗಿದ್ದರು ಈ ಭಜನೆ ಮಂದಿರವನ್ನು ಸಮಸ್ತೆ ನಮ್ಮ ಸಂಘದಿಂದ ಸಂಸ್ಥಾಪನೆ ಮಾಡಿ ಸಾವಿರದ ಒಂಬೈನೂರ ಒಂಬೈ ಎರಡು ಸಾವಿರದ ಇಪ್ಪತ್ತಾರರವರೆಗೆ ಎಂಬತ್ತು ವರ್ಷಗಳಾಗಿದೆ ಈ ಸಂಘವನ್ನು ಸಂಸ್ಥೆ ಮಾಡಿ ಎಂಬತ್ತು ವರ್ಷಗಳಾಗಿದೆ ಈ ಸಂಘದಲ್ಲಿ ನಮ್ಮಲ್ಲಿ ಏನಾಗಿತ್ತು ಅಂದ್ರೆ ಈ ಸಂಘವು ಅಲ್ಲಿ ಮುಂಭಾಗದಲ್ಲಿತ್ತು ಆಗ ನಗರಸಭೆ ಕಾರ್ಪೊರೇಷನ್ ಅವರು ಈ ಸಂಘವನ್ನು ಕೆಡಿವಿ ಇಲ್ಲಿ ಸ್ಥಳವನ್ನಾಗಿ ಸಾವಿರದ ಒಂಬೈನೂರ ಅರವತ್ತ್ ಮೂರರಲ್ಲಿ ನಮಗೆ ನೀಡಿದರು ಆದುದರಿಂದ ನಾವು ಎಲ್ಲರೂ ಸೇರಿ ಎಲ್ಲಾ ಕುಂಬಾರಗುಂಡಿ ನಿವಾಸಿಗಳು ಸೇರಿ ಎಲ್ಲಾ ಸೇರಿ ಸಾವಿರದ ಒಂಬೈನೂರ ಐವತ್ತಾರು ಐದನೇ ತಾರೀಕು ಆರನೇ ತಿಂಗಳು ಸಾವಿರದ ಒಂಬೈನೂರ ಅರವತ್ಮೂರರಂದು ಈ ಸಂಘವನ್ನು ಸಂಸ್ಥೆಯನ್ನು ಕುಂಬಾರಗುಂಡಿ ಪರವಾಗಿ ಗೋದಣ್ಣರಾಮ ಭಜನ ಮಂದಿರವನ್ನು ನಾವುಗಳೆಲ್ಲ ಸೇರಿ ನಾವು ಸಂಸ್ಥೆಯನ್ನು ಮಾಡಿ ಈಗಿನವರಿಗೆ ಸಾವಿರದ ಒಂಬೈನೂರ ಈ ಭಕ್ತ ಮಂಡಳಿ ಅಯ್ಯಪ್ಪ ಸ್ವಾಮಿ ಭಕ್ತ ಮಂಡಳಿಯು ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ಸ್ವಾಮಿಗಳು ಮಾಲೆಯನ್ನು ಧರಿಸಿ ನಲವತ್ತೈದು ದಿವಸ ಈಗ ಈ ದಿನ ಯಾವ ರೀತಿ ಬೆಳಗ್ಗೆ ಐದು ಗಂಟೆಗೆ ಎದ್ದು ತಣ್ಣೀರು ಸ್ನಾನ ಮಾಡಿ ಭಜನೆಯನ್ನು ಮಾಡುತ್ತಾ ಪೂಜೆಯನ್ನು ಮಾಡುತ್ತ ಅವರು ಒಂದು ಹೊತ್ತಿನಲ್ಲಿ ಒಂದೇ ಹೊತ್ತು ಊಟ ಮಾಡುತ್ತಿದ್ದರು ಒಂದೇ ಸಮಯ ಊಟ ಮಾಡುತ್ತಿದ್ದರು ಮತ್ತೆ ಸಾಯಂಕಾಲ ಇದೇ ರೀತಿ ಆರು ಗಂಟೆಯಿಂದ ಎಂಟು ಎಂಟು ಗಂಟೆವರೆಗೂ ಭಜನೆ ಮಾಡುತ್ತಿದ್ದರು ತಣ್ಣೀರು ಸ್ನಾನ ಮಾಡಿ ಮತ್ತೆ ಮನೆಗೆ ಹೋಗುದಿರ ಇಲ್ಲೇ ಇಲ್ಲೇ ವಾಸವಾಗಿದ್ದು ಇಲ್ಲೇ ಇದ್ದೋ ಇಲ್ಲೇ ಅವರು ಕೈಯಿಂದ ಮಾಡಿಕೊಂಡು ಅವರೇ ತಿಂತ ಇದ್ರು ಇದೇ ರೀತಿಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ಸಾವಿರದ ಎರಡು ಸಾವಿರದ ಇಪ್ಪತ್ತಾರವರೆಗೆ ಇದೇ ರೀತಿ ಭಜನೆಯನ್ನು ನಡೆಸಿಕೊಂಡು ಬರ್ತಾ ಇದ್ದೀವಿ ನಮ್ಮಲ್ಲಿ ಒಗ್ಗಟ್ಟಿದ್ದರೆ ನಮ್ಮ ಕುಂಬಾರ ಗುಂಡಿಯ ಪದಾಧಿಕಾರಿಗಳು ಮತ್ತು ನಿವಾಸಿಗಳು ಒಗ್ಗಟ್ಟಾಗಿದ್ದು ಈ ಯಶಸ್ವಿಯನ್ನು ನಾವು ಗಳಿಸಿದ್ದೀವಿ ಇದೇ ಈಗ ಇದೇ ರೀತಿ ಇನ್ನು ಮುಂದೆ ನಾವಲ್ದಿರ ನಮ್ಮಲ್ಲಿರುವಂತ ಅವರು ಅವರು ಮಕ್ಕಳು ಇದನ್ನು ನಡ್ಸ್ಕೊಂಡು ಹೋಗ್ಬೇಕು ಅಂತ ನಾವು ಕಳಕಲೆಯಿಂದ ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಈ ಸಂಸ್ಥೆಯನ್ನು ನಿಲ್ಲಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ ಇಲ್ಲಿ ಇರುವಂತ ಎಲ್ಲ ಸ್ವಾಮಿಗಳಿಗೂ ಸಹ ನನ್ನ ದೊಡ್ಡ ನಮಸ್ಕಾರ ಈ ದಿನ ಶ್ರೀ ಕೋದಂಡರಾಮ ಭಜನಾ ಮಂದಿರ ಮತ್ತು ಶ್ರೀ ಅಯ್ಯಪ್ಪ ಸ್ವಾಮಿ ಸೇವಾ ಭಕ್ತ ಮಂಡಳಿ ವತಿಯಿಂದ ಇವತ್ತು ಅಯ್ಯಪ್ಪ ಸ್ವಾಮಿಗೆ ಆ ಭಕ್ತಿ ಪೂರ್ವವಾಗಿ ಪೂರ್ವಕವಾಗಿ ಭಜನೆಯನ್ನು ಏರ್ಪಡಿಸಲಾಯಿತು ಈ ಸಂಸ್ಥೆ ಇಲ್ಲೇನಿದೆ ಕುಂಬಾರಗುಂಡಿ ಪದಾಧಿಕಾರಿ ಪದಾಧಿಕಾರಿಗಳು ನಡೆಸ್ತಾ ಇರುವಂತ ಸಂಸ್ಥೆ ಸುಮಾರು ಎಂ ಎಂಟು ದಶಕಗಳ ಸುದೀರ್ಘ ಕಾಲದಲ್ಲಿ ನಡ್ಕೊಂಡು ಬಂದಿದೆ ಇಲ್ಲಿ ನೋಡ್ತಾ ಇದ್ರೆ ಗೊತ್ತಾಗತ್ತೆ ಇಲ್ಲಿ ಎಲ್ಲರೂ ಭಕ್ತಿ ಪರವಶರಾಗಿದ್ದಾರೆ ಸ್ವಾಮಿಗಳು ಸೊ ಅವರ ನಿಷ್ಠೆ ಅವರ ಸ್ವಾಮಿ ನಿಷ್ಠೆ ಎಲ್ಲ ನೋಡಿ ನಮ್ಗೆ ಒಂಥರ ಖುಷಿ ಆಗುತ್ತೆ ನಮಗೂ ಸಹ ಒಂಥರ ಇನ್ಸ್ಪೈರೇಷನ್ ಆಗುತ್ತೆ ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ ಹೊಸ ವರ್ಷ ಎಲ್ಲರಿಗೂ ಹೊಸ ವರ್ಷ ಶುಭಾಶಯಗಳು ಹೊಸ ವರ್ಷ ಎಲ್ಲರಿಗೂ ಒಳ್ಳೇದು ಮಾಡ್ಲಿ ಆ ಅಂತ ಕೇಳ್ಕೊ ಸಮಸ್ತ ಜನತೆಗೆ ಪರಿಸರ ಪ್ರೇಮಿ ಡಾಕ್ಟರ್ ಈಶ್ವರಾಯ್ಡ್ ಮಾಡುವ ಅತ್ಯಂತ ಪ್ರೀತಿಯ ನಮಸ್ಕಾರಗಳು ನಿಜವಾಗ್ಲು ಬಹಳ ಖುಷಿ ಕೊಡುತ್ತೆ ಜೀವನ ಪಾವನ ಅನಿಸುತ್ತೆ ಯಾಕಂತಂದ್ರೆ ನನ್ನ ಪೂರ್ವಿಕರು ಏನು ಕುಂಬಾರ ಗುಂಡಿಯಲ್ಲಿ ಸತತವಾಗಿ ಸುಮಾರು ಎಂಟು ದಶಗಳ ಕಾಲ ಚಂದ ರಹಿತ ವರ್ಗ ರಹಿತ ಪ್ರೇಮ ಭರೀತ ಸುಧಾಮ ಶಾಮ ಗೆಳತವನ್ನ ಗೆಳತನವನ್ನು ಉತ್ಕೊಂಡು ಒಳ್ಳೆ ಕೆಲಸ ಮಾಡ್ತಾ ಇದಾರೆ ನಾಡನ್ನು ಕಟ್ಟುವ ಕೆಲಸ ಮಾಡಿದ್ದಾರೆ ರಾಷ್ಟ್ರವನ್ನು ಕಟ್ಟುವ ಕೆಲಸ ಮಾಡಿದ್ದಾರೆ ಇಲ್ಲಿನ ಜನ ಶಾಂತಿ ಪ್ರಿಯರು ಸರ್ವ ಧರ್ಮಗಳ ಸಮನ್ವಯದ ಮೇರೆಗೆ ಭವ್ಯ ಭಾರತ ನಿರ್ಮಾಣ ಆಗ್ಲಿ ಅಂತೇಳಿ ಸ್ವಾತಂತ್ರ್ಯಕ್ಕ ಮುನ್ನ ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಇಲ್ಲಿ ನನ್ನ ಪೂರ್ವಿಕರು ನನ್ನ ಹಿರಿಯ ಜ್ಯಾರೆ ಅವರ ಒಂದು ವಾರಸುದಾರರು ಎಷ್ಟು ಅದ್ಭುತವಾದ ಕಾರ್ಯಕ್ರಮ ಮಾಡಿದ್ದಾರೆ ಅಂತಂದ್ರೆ ಕೋದಂಡರಾಮ ಭಜನೆ ಮಂದಿರ ಅಂದ್ರೆ ಕೇವಲ ಭಜನೆ ಮಾಡೋದಿಕ್ಕಲ್ಲ ದೇಶ ಕಟ್ಟೋ ಕೆಲಸ ಮಾಡಿದ್ದಾರೆ ಪ್ರತಿಯೊಂದು ಕ್ಷೇತ್ರದಲ್ಲಿ ಸನಾತನ ಹಿಂದೂ ಧರ್ಮವನ್ನು ಪಾಲನೆ ಮಾಡಿದ್ದಾರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನ ಮೈಗೂಡಿಸಿಕೊಂಡು ಚಂದರಹಿತ ವರ್ಗರಹಿತ ಏನು ಮಾಡ್ತಾ ಇದ್ದಾರೆ ಜಾತ್ಯತೀತ ಮನೋಭಾವದಿಂದ ಇಲ್ಲಿ ಎಲ್ಲಾ ವರ್ಗದ ಸಮಾಜ ಸೇರಿದೆ ನಿಜವಾಗ್ಲು ಈ ಒಂದು ಪ್ರಯತ್ನದಲ್ಲಿ ಇಲ್ಲಿನ ಗ್ರಾಮದ ಹಿರಿಯರಿಗೂ ಎಲ್ಲರಿಗೂ ಪ್ರೀತಿಯಿಂದ ನಮಸ್ಕಾರ ಸಲ್ಲಿಸುತ್ತಾ ಪ್ರಾಂತ ಸ್ಮರಣೀಯರು ನನ್ನ ಪೂಜ್ಯ ಗುರುಗಳಾದ ಬಾಬು ರವರು ಬಹುಶಃ ಅವರು ಐವತ್ತು ನಾಲ್ಕು ವರ್ಷಗಳ ಕಾಲ ಅಯ್ಯಪ್ಪ ಮಾಲ್ಯ ಧರಿಸಿಕೊಂಡು ಭಗವಂತನ ಸೇವೆ ಮಾಡಿಕೊಂಡು ವರ್ಷಕ್ಕೆ ಮೂರ್ ಸಲ ಶಬರಿಮಲೆಗೆ ಹೋಗಿ ಬರ್ತಾ ಇದಾರೆ ಅವರ ಸುಪುತ್ರ ಕಾರ್ತಿಕ್ ಅವರು ಆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ ಇಲ್ಲಿನ ಭಕ್ತಾದಿಗಳು ಎಂತ ಶಾಂತಿ ಪ್ರಿಯರು ಅಂದ್ರೆ ನಿಜವಾಗ್ಲು ಭಜನೆ ಮಾಡ್ತಾ ಇದ್ರೆ ಬಾನಂಗಳದಲ್ಲಿ ಬಾನ ಬಿರುಸುಗಳ ಒಯ್ಯಾರದ ಚಿತ್ತಾರ ಕಣ್ಣಿಗೆ ಹಬ್ಬ ಮೂಡಿಸಿದಂತೆ ದಲಿತ ಮನಸ್ಸಿಗೆ ಸಂಗೀತ ಮುದು ನೀಡುವ ಸಂಜೀವನಂತೆ ಇವತ್ತು ಭಗವಂತನ ಕೃಪೆಗೆ ನಮ್ಮೆಲ್ಲ ಕರ್ಕೊಂಡು ಬಹಳ ಖುಷಿ ಈ ಒಂದು ಕಾರ್ಯಕ್ಕೆ ಕೇಳುವರೆತಕ್ಕಂತ ಅಯ್ಯಪ್ಪ ಭಕ್ತಾದಿಗಳಿಗೆ ಈ ಗ್ರಾಮದ ಹಿರಿಯರಿಗೆ ಈ ದೇವಸ್ಥಾನ ನಡೆಸ್ಕೊಂಡು ಬರ್ತಾ ಇರತಕ್ಕಂತ ಎಲ್ಲ ಸುಮಾರು ಅರವತ್ತೈದರಿಂದ ಎಪ್ಪತ್ತು ವರ್ಷ ದಾಟಿದೆ ಇನ್ನೊಂದು ನವಯುವಕರಂತೆ ಓಡಾಡ್ತಾ ಇದ್ದಾರೆ ಈ ಕಾರ್ಯಕ್ರಮಕ್ಕೆ ನನ್ನ ನೆಚ್ಚಿನ ಮಾಧ್ಯಮ ಮಿತ್ರರು ಬಂದಿದ್ದಾರೆ ಸಂಜಯ್ ಎಕ್ಸ್ಪ್ರೆಸ್ ನ ಸಿಇಒ ಬಂದಿದ್ದಾರೆ ನನ್ನ ಕುಟುಂಬ ವರ್ಗದವರು ಬಂದಿದ್ದಾರೆ ಬಹಳ ಖುಷಿ ಅನ್ಸಿದೆ ಸ್ನೇಹಿತರು ನಿಜವಾಗ್ಲು ಇವತ್ತು ತುಂಬಾ ಬ್ಯುಸಿ ಇದ್ದೆ ಅಫಿಷಿಯಲ್ ಆಗಿ ಆದರೂ ಸಹ ಅದನ್ನ ಬದಿಗೊತ್ತು ದೇವರು ಕೆಲಸ ಮಾಡೋದಿಕ್ಕೆ ನಮ್ಗೆ ಅವಕಾಶ ಕೊಟ್ಟಿದ್ರಲ್ಲ ನಿಮ್ಗೆ ನಿಜವಾಗ್ಲೂ ಬಹಳ ಸಂತೋಷ ಆಗಿದೆ ನಿಮ್ ಸೇವೆಗೆ ನಿಮ್ ಸೇವೆಗೆ ನಿಮ್ ಸೇವೆಗೆ ಮತ್ತೊಮ್ಮೆ ಹೇಳ್ತಾ ಕಂಕಣ ಕಟ್ಕೊಂಡು ನಾನು ಸೇವೆ ಮಾಡ್ತೀನಿ ಧರ್ಮ ರಕ್ಷಣೆ ಮಾಡೋಣ ಎಂತ ಧರ್ಮ ರಕ್ಷಣೆ ಮಾಡೋಣ ಅಂತಂದ್ರೆ ಜಾತ್ಯತೀತ ಮನೆ ಭಾವನೆಯನ್ನು ಬೆಳೆಸ್ಕೊಂಡು ಎಲ್ಲಾ ಧರ್ಮನ ಪಾಲನೆ ಮಾಡೋಣ ಸಮಾಜದ ಹೋಗೋಣ ನೀವೆಲ್ಲ ಸಹಕಾರ ಮಾಡ್ಬೇಕಂತೆಲ್ಲ ಕೋರ್ತಾ ನಮ್ಮ ಹೆಸರಾಡು ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಅಕಾಡೆಮಿ ಸುಮಾರು ಈ ರಾಜ್ಯ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇರೋ ಮಾಡ್ತಾ ಇರೋದ್ರಿಂದ ಧಾರ್ಮಿಕ ಸೇವೆ ಮಾಡಿರ್ತಕ್ಕಂತ ಇಲ್ಲಿನ ನನ್ನ ಕುಟುಂಬ ವರ್ಗದವರ ಅಲ್ಲದೆ ಹೋದ್ರು ಸಹ ನನ್ನ ರಕ್ತಕ್ಕೆ ಹತ್ತರವಾಗಿರ್ತಕ್ಕಂತ ನನ್ನ ಗ್ರಾಮದ ಹಿರಿಯರಿಗೆ ಅತ್ಯಂತ ಪ್ರೀತಿಯಿಂದ ನಮಸ್ಕಾರ ಮಾಡುತ್ತಾ ಮತ್ತೆ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳೊಂದಿಗೆ ಮತ್ತೆ ಗುರುಗಳ ದರ್ಶನ ಪಡ್ಕೊಂಡು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಇನ್ನ ಹತ್ತು ನಿಮಿಷಗಳ ಕಾಲ ನನಗೆ ಅವಕಾಶ ಕೊಟ್ರೆ ಇವ್ರ ಗೌರವ ಸಮರ್ಪಣೆ ಮಾಡಿದ್ರೆ ಜೀವನ ಪಾವನ ಆಗುತ್ತೆ ಅಂತ ನಾನಾದ್ರೂ ಭಾವಿಸ್ಕೊಂಡಿದ್ದೇನೆ ಇದು ಯಾವುದೇ ಸ್ವಾರ್ಥಕ್ಕಾಗಿ ಮಾಡ್ತಾ ಇಲ್ಲ ಲಾಭಕ್ಕಾಗಿ ಮಾಡ್ತಾ ಇಲ್ಲ ಅಥವಾ ಪ್ರಚಾರಕ್ಕಾಗಿ ಮಾಡ್ತಾ ಇಲ್ಲ ಇದು ಧರ್ಮ ಕಟ್ಟೋ ಕೆಲಸ ಮಾಡಬೇಕು ನಾವು ನೀವೆಲ್ಲ ಸೇರಿ ಧರ್ಮ ಕಟ್ಟಿದ್ರೆ ಇವತ್ತು ಸನಾತನ ಹಿಂದೂ ಧರ್ಮ ಒಳ್ಳೆ ರೀತಿಯಲ್ಲಿ ಮುಂದುವರಿತದಂತ ನನ್ನ ಭಾವನೆ ಆ ಧರ್ಮದ ಜೊತೆಗೆ ಸಮಾಜದ ಮುಖ್ಯ ವಾಹಿನಿಯಲ್ಲಿ ಎಲ್ಲಾ ಧರ್ಮಗಳ ಜೊತೆ ಸೇರಿ ನಾವೆಲ್ಲ ಸಮ ಸಮಾಜದ ಹೆಜ್ಜೆ ಹಾಕೊಂಡು ನಾವು ನೀವೆಲ್ಲ ಸೇರಿ ಕಂಕಣ ಕಟ್ಕೊಂಡು ಕೆಲಸ ಮಾಡ್ತಾನೆ ಅಂತ ಹೇಳ್ತಾ ತಮ್ಮೆಲ್ಲರೂ ಪ್ರೀತಿಯನ್ನು ಹೊಂದಿಸಿ ನನ್ನ ಮಾತಿಗೆ ವಿರಾಮ ಸಂಘದ ಪದಾಧಿಕಾರಿಗಳು ಹಿರಿಯರು ಕಿರಿಯರು ಅದರಲ್ಲಿ ಬಾಳೆ ಮಕ್ಕಳು ನೋಡ್ತಾ ಇದ್ರ ಮಕ್ಕಳು ಅಕ್ಕಪಕ್ಕದವ್ರು ಎಲ್ಲರೂ ನಾವು ಇಲ್ಲಿ ಭಜನೆ ಮಾಡೋದಿಕ್ಕೆ ತುಂಬಾ ಪ್ರೋತ್ಸಾಹ ಕೊಡ್ತಾರೆ ಅಕ್ಕ ಪಕ್ಕ ಇಲ್ಲಿ ನೋಡ್ತಾ ಇದ್ದೀರಿ ನೀವು ನಮ್ಮ ಮುಸ್ಲಿಂ ಸಮುದಾಯದವರು ಅಕ್ಕ ಇಲ್ಲಿ ಹಿಂದೆ ಮುಂದೆ ಎಲ್ಲಾರು ಎಲ್ಲಾರು ಯಾವ್ದಕ್ಕೂ ಎಲ್ಲ ಇಲ್ಲಿ ಏನೇ ಒಂದು ಭಜನೆ ಆಗ್ಲಿ ನಾವು ಈ ಸಂಕ್ರಾಂತಿಗೆ ಹದಿನಾಲ್ಕನೇ ತಾರೀಖಿಗೆ ಭಜನೆ ಹತ್ತುತ್ತೀವಿ ಬೆಳಿಗ್ಗೆ ನಾಲ್ಕ್ ಗಂಟೆಗೆ ಬರ್ತಾರೆ ಎಲ್ಲ ಅಧಿಕ ನಮ್ಮ ಪದಾಧಿಕಾರಿಗಳು ಹಿರಿಯರು ಮುಖಂಡರು ಮತ್ತೆ ಎಲ್ಲರೂ ಬರ್ತಾರೆ ದೊಡ್ಡವರು ಚಿಕ್ಕವರೆಲ್ಲರೂ ಭಜನೆ ರಾಮ್ ಮಂದಿರದ್ದು ಸುಮಾರು ಒಂದ್ ಹತ್ತು ದಿನ ಭಜನೆ ಹಚ್ಬಿಟ್ಟು ಸಂಕ್ರಾಂತಿ ಅಂತೂ ರಾಮಂದು ದೀಪ ಹೊತ್ಕೊಂಡು ಭಜನೆ ಹೊತ್ಕೊಂಡು ಧರ್ಮರಾಜ ದೇವಸ್ಥಾನ ಮತ್ತೆ ಸುತ್ತಮುತ್ತಲೋ ಪ್ರದೇಶ ಎಲ್ಲ ಸುತ್ಕೊಂಡ್ಬಂದು ಭಜನೆ ಹಚ್ಚುತ್ತೀವಿ ಇದು ಸುಮಾರು ಒಂದು ದೊಡ್ಡವರು ಹೇಳಿದ್ರಿಗೆ ಎಂಬತ್ತು ದಶಕ ಕಾಲದಿಂದ ನಡೀತಾ ಇದೆ ಹಿರಿಯ ನಮ್ಮ ತಾತ ಮುತ್ತಾತರು ಇರೋ ಅವರು ಆಮೇಲೆ ಅದಾದ ನಂತರ ನಮ್ಮ ಧರ್ಮಾಧಿಕಾರಿಗಳು ಮತ್ತೆ ನಮ್ಮ ಹಿರಿಯರು ಹಿರಿಯ ಹಿರಿಯ ಮುಖಂಡರು ಎಲ್ಲಾರು ಮಾಡ್ತಾ ಇರೋದು ಅದಾದ್ಮೇಲೆ ಮತ್ತೆ ಈ ಅಪ್ಪ ಮಾಡ್ಕೊಂಡು ಮಾಡಿಕೊಂಡು ಎಂದಕ್ಕೊಂದು ಗಳಿಸ್ಕೊಂಡು ಹೋಗ್ತಾ ಇದೀವಿ ಈಗ ಮಾಧ್ಯಮ ಸ್ನೇಹಿತರಿಗೆ ನಮ್ಗೆ ಯಾವುದೇ ಒಂದು ಇದ್ರ ವರ್ಷ ವರ್ಷ ಬಂದು ನಮ್ಗೆಲ್ಲಾದ್ರು ಬೋಶ ಮಾಡ್ಬೇಕಂದ್ರೆ ನಮ್ಮನ್ನ ನಮ್ಮ ಕೇಳ್ಕೊಳ್ತಾ ಇದೀವಿ ನಮ್ಮ ಕಿರಿ ಮುಖಂಡರು ಇದ್ದಾರೆ ಹಿರಿಯ ಮುಖಂಡರು ಇದಾರೆ ಎಲ್ಲರಿಗೂ ನಾವು ಸ್ವಾಮಿ ಅಯ್ಯಪ್ಪ ಭಕ್ತ ಮಂಡಳಿ ಮತ್ತು ಶ್ರೀ ಕೋಲಾರ ಮಂದಿರದಿಂದ ನಾವು ಮಾಧ್ಯಮ ಮಿತ್ರರು ಕೂಡ ಧನ್ಯವಾದಗಳು ಹೇಳ್ತಾ ಇದ್ದೀವಿ ಸ್ವಾಮಿಯ ಶರಣ